ಹಾನಗಲ್ ಕುಮಾರಸ್ವಾಮಿಗಳು ಬಹಳ ದೊಡ್ಡ ಕ್ರಾಂತಿಕಾರಿಗಳು, ಯೋಗಿಗಳು, ಬಹಳ ದೊಡ್ಡ ಕೆಲಸ ಮಾಡಿದ್ರು ಈ ಕರ್ನಾಟಕದಲ್ಲಿ. ಸಂಗೀತಗಾರರಂತ ಏನದಾರಲಿ ಈ ಕರ್ನಾಟಕದೊಳಗೆ 90ರಷ್ಟು ಸಂಗೀತಗಾರರು ಹಾನಗಲ್ ಕುಮಾರಸ್ವಾಮಿಗಳ ಹೆಸರು ಹೇಳೇ ಊಟ ಮಾಡಬೇಕು. ಯಾಕ? ಪಂಚಾಕ್ಷರಿ ಗವಾಯಿಗಳನ್ನ, ಪುಟ್ಟರಾಜ ಗವಾಯಿಗಳನ್ನ ತಯಾರು ಮಾಡಿದವರು ಅವರು. ಏನು ಕರ್ನಾಟಕದಲ್ಲಿ ಸ್ವಾಮಿಗಳದಿವೆಲ್ಲ, ನಾವೆಲ್ಲ ಸ್ವಾಮಿಗಳು, ಬಹುಸಂಖ್ಯಾತ ಸ್ವಾಮಿಗಳು, ಪ್ರತಿಶತ 80ರಷ್ಟು ಸ್ವಾಮಿಗಳು ಹಾನಗಲ್ ಕುಮಾರ ಸ್ವಾಮಿಗಳು ಹೆಸರೇ ಹೇಳಬೇಕು. ಅವರು ಮಾಡಿದ್ದಕ್ಕಾಗಿ ಸ್ವಾಮಿಗಳು. ವೀರಶೈವ ಮಹಾಸಭೆ, ಶಿವಯೋಗ ಮಂದಿರ, ಹಿಂಗೆ ನೂರಾರು ಕೆಲಸಗಳು ಅವ್ರು ಮಾಡಿದ್ದು. ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರಲ್ಲ ಅಂತೇಳಿ ತಿಳ್ಕೊಂಡು ಚನ್ನ ಕವಿಗಳು ಕದ್ದು ಅವರ ಪುರಾಣವನ್ನ ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಅವರ ಚರಿತ್ರೆಯನ್ನು, ಅವ್ರ ಪುರಾಣವನ್ನ ಬರೀಬೇಕು ಅಂತ ಹೇಳಿ. ಬರ್ಕೊಳ್ಳ ಒಬ್ಬ ಒಳಗ್ ಕುಂತಿರ್ತಿದ್ದ, ಸುಮ್ಮನ ಲೋಕಾಭಿರಾಮವಾಗಿ ಮಾತಾಡ್ಕೋತ ಕುಂತಂಗ ಮಾಡ್ಕೊಂಡು, ಅಪ್ಪ ಅವ್ರು ನೀವು ಎಲ್ಲಿ ಹುಟ್ಟಿದ್ರಿ, ನಿಮ್ಮ ಅವನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ಹಿಂಗೆ ಅಂತಮ್ಮಂದ್ರಿ ಎಷ್ಟು ಮಂದಿ, ಹಿಂಗೆ ಕೇಳ್ತಿದ್ದ. ಏನೋ ಕೇಳಾಕತ್ತಾನ ಬಿಡು ಅಂತೇಳಿ ಹೇಳ್ಕೊಂತ ಕುಂತ್ರ ಅದು ಒಳಗೊಬ್ಬ ಬರ್ಕೊಂತ ಇದ್ದ. ಬಹಳ ದಿವಸ ಆಗಿತ್ತು, ಬಹಳ ಬರ್ದಿದ್ದ. ಇನ್ನೇನು ಕೊನೆ ಹಂತಕ್ಕೆ ಬಂದಂತಹ ಸಂದರ್ಭದೊಳಗ ಅವ ಒಳಗ್ ಕುಂತವ ಕೇಳಿಲ್ರಿ, ಅದು ಇನ್ನೊಮ್ಮೆ ಹೇಳ್ರಿ ಅಂದವ. ಇಷ್ಟ ನೋಡ್ರಿ, ಅದು ಏನೋ ಹೇಳಿದ್ರಲ್ಲ ಇನ್ನೊಮ್ಮೆ ಹೇಳ್ರಿ ಅಂದ. ಅಜ್ಜವ್ರು ಯಾರವರು ಯಾರವರು ಧ್ವನಿ ಬಂತಲ್ಲ, ಆ ಧ್ವನಿ ಬಂತಲ್ಲ ಅಂತೇಳಿ ಅದನ್ನ ತರಿಸಿ ನೋಡ್ತಾರ, ಒಂದಿಷ್ಟು ದಪ್ಪ ಅವ್ರ ಚರಿತ್ರೆ ಆಗೈತಿ. ಏನೋ ಚೆನ್ನಯ್ಯ ಮಂಕ ನನ್ನ ಚರಿತ್ರೆಯನ್ನ ಬರೆಯೋದ, ಆ ಕ್ಷಣಕ್ಕೆ ಅದನ್ನು ಸುಡಿಸಿ ಹಾಕಿಬಿಡ್ತಾರೆ. ಎಷ್ಟು ವೈರಾಗ್ಯ ಇರಬೇಕು, ನನ್ನ ಚರಿತ್ರೆ ಇರಬಾರದು. 5 ಲಕ್ಷ ಕೊಟ್ಟು ಬರಸವ್ರದಾರ ಈಗ, ಬರಿಯಪ್ಪ ನನ್ನ ಚರಿತ್ರೆ ತಗೋ ಇದನ್ನಂತ ಹೇಳಿ. ಆದ್ರ ನನ್ನ ಚರಿತ್ರೆ ಉಳಿಬಾರದು, ಕರ್ತವ್ಯವನ್ನ ಮಾಡಬೇಕೇ ಹೊರತಾಗಿ ಚರಿತ್ರೆಯನ್ನು ಉಳಿಸಿಕೋಬಾರದು ಅಂದಿರುವಂತಹ ಕುಮಾರ ಶಿವಯೋಗಿಗಳು. ಹುಚ್ಚಿರ್ತೈತೆ ಕೆಲವು ಮಂದಿಗೆ ಬರಿಸಿಕೊಳ್ಳೋದು. ಯಾವನೋ ಒಬ್ಬ ದೊಡ್ಡ ಸಾಹಿತಿ ಕಡೆಗೆ ಹೋಗಿ ಎಲ್ಲರದು ಪುರಾಣ ಬರೀತಾರ್ರಿ, ಎಲ್ಲರದು ಚರಿತ್ರೆ ಹೇಳ್ತಾರ, ನಂದೊಂದು ಸ್ವಲ್ಪ ಪುರಾಣ ಆಗ್ಬೇಕ್ರಿ ಅಂದಂತ. ನಂದು ಪುರಾಣ ಆಗ್ಬೇಕ್ರಿ ಅಂದ. ಇಲ್ರಿ, ಅವೆಲ್ಲ ಸಾಧಕರು, ಯೋಗಿಗಳು, ದೊಡ್ಡವರು, ತ್ಯಾಗಿಗಳು, ಅಂಥವ್ರದ್ದು ಬರಿಬೇಕ್ರಿ, ಅದೆಲ್ಲ ನಿಮ್ಮಂಥವ್ರದ್ದು ಬರೆಯಕ್ಕೆ ಆಗುದಿಲ್ಲ ಅಂತ ಅವ ತಿಳಿಸಿ ಹೇಳಿದ. ಏನು ತಿಳಿಸಿ ಹೇಳಿದ್ರು ಇವ ಇಲ್ಲಿಲ್ಲ, ಹ್ಯಾಂಗೆಲ್ರಿ ಮುಂದಿನವ್ರಿಗೆ ಅನುಕೂಲ ಆಕೈತಿ ಬರೀರಿ. ಅವನಿಗೆ ಸಾಕಾಗಿ ಹೋಯ್ತು ಬರೆಯವಂಗ. ಅವ ಅಂದ, ಬರೆಯಬೇಕನ್ರಿ? ಹಾ ಬರೆಯಬೇಕು. ಹೆಂಗ ಬರೀಲ್ರಿ ಅಂದವ. ಯಾವ್ದು ಇಡೀ ದೇಶಕ್ಕೆ ಪ್ರಸಿದ್ಧ ಐತಲ್ಲ ಅದರ ಲೆವೆಲ್ಗೆ ಹೋಗ್ಬೇಕು ನೋಡ್ರಿ ನಂದಂದಿವ.
ಇಡೀ ದೇಶದೊಳಗೆ ಪ್ರಸಿದ್ಧ. ಅವ ಅಂದ, ಇಡೀ ದೇಶದೊಳಗೆ ಪ್ರಸಿದ್ಧ ಪುರಾಣ ಅಂತಂದ್ರೆ ಏನ್ರಿ? ಒಂದು ರಾಮಾಯಣ ಐತಿ, ಇನ್ನೊಂದು ಮಹಾಭಾರತ ಐತಿ. ಹಾ, ನಾನು ಕೇಳೀನ್ರಿ, ರಾಮಾಯಣದ ಬಗ್ಗೆನೂ ಕೇಳೀನಿ, ಮಹಾಭಾರತದ ಬಗ್ಗೆನೂ ಕೇಳೀನಿ. ಅಡ್ಡಿ ಇಲ್ಲ, ಅದ್ರಂಗೆ ಬರೆಯಕ್ಕೆ ಅಡ್ಡಿ ಇಲ್ಲ ಅಂದ. ರಾಮಾಯಣದಂಗೆ ಬರೀಲ್ರಿ ಅಂದವ. ಹಾ, ಬರೀರಿ, ಹಂಗ ಬರೀ, ಸೇಮ್ ಹಂಗ ಆಗ್ಬೇಕು ನೋಡ್ರಿ. ರಾಮಾಯಣದಾಗ ಏನ್ರಿ, ರಾಮನ ಹೆಂಡತಿ ಸೀತೆಯನ್ನ ರಾವಣ ತೆಗೆದುಕೊಂಡು ಹೋಗಿದ್ದಕ್ಕೆ ರಾಮಾಯಣ. ಅದು ಹೆಂಗ ತಗೊಂಡೋದ, ಯಾಕೆ ತಗೊಂಡು ಹೋದ, ಹೆಂಗ ಕರ್ಕೊಂಡು ಬಂದ್ರ, ಇಷ್ಟೆಲ್ಲ ಬರ್ದಿದ್ದ ರಾಮಾಯಣ ಐತಿ. ಮತ್ತ ಅದರಂಗ ಆಗ್ಬೇಕಂದ್ರ ನಿಮ್ಮ ಮನೆಯವ್ರನ್ನ ಯಾರು ತಗೊಂಡು ಹೋಗ್ಯಾರ ಅನ್ನೋದು ಹೆಸರು ಹೇಳ್ಬೇಕಾಕತ್ರಿ ಅಂದವ. ಏ ಬ್ಯಾಡ ಬಿಡ್ರಿ, ಅದ್ರಂಗ ಬರೆಯೋದು ಬ್ಯಾಡ ನಮಗೆ, ಮಹಾಭಾರತದಂಗೆ ಬರ್ದು ಬಿಡ್ರಿ, ಮಹಾಭಾರತದಂಗೆ ಬರೀರಿ. ಮಹಾಭಾರತ ಅಂದ್ರೆ ಏನ್ರಿ? ಒಬ್ಬ ದ್ರೌಪದಿಗೆ 5 ಜನ ಗಂಡ್ರು. ಅದು ಬಹಳ ಪ್ರಮುಖವಾಗಿರುವಂತಹ ಘಟನೆ. ನೀವಿನ್ನು 4 ಮಂದಿ ಹೆಸರು ಹೇಳಿದ್ರೆ ಬರಿತೀನ್ರಿ ಅಂದಂತ. ಇನ್ನು 4 ಮಂದಿ ಹೆಸರು ಹೇಳವದ ನೀವು? ಏ ಬ್ಯಾಡ ಬಿಡ್ರಿ, ನಮ್ಮ ಚರಿತ್ರೆ ಬರೆಯೋದು ಬೇಡ. ನಾವು ಬಹಳ ದೊಡ್ಡ ಹುಚ್ಚು ಸಾಹಸಕ್ಕೆ ಹೋದ್ವಿ ಅಂತಂದ್ರೆ ಇದ್ದ ಮರ್ಯಾದೆ ಕಳ್ಕೊಂಡು ಬರ್ಬೇಕಾಗ್ತದೆ. ಯಾರೋ ಮಾಡ್ಯಾರ ಅಂತ ಹೇಳಿ ನಾವು ಮಾಡಾಕ್ ಹೋದ್ವಿ ಅಂತಂದ್ರೆ ಯಾವ ಪರಿಸ್ಥಿತಿಗೆ ಬಂದು ನಿಲ್ತೀವಿ ಹೇಳಲಿಕ್ಕೆ ಆಗೋದಿಲ್ಲ. ಮನಸ್ಸಿನ ಮೇಲೆ ಪರಿಣಾಮ ಆಗಬೇಕು, ಜೀವನಕ್ಕ ಅದು ದಾರಿ ಆಗಬೇಕು. ಒಂದು ಮುದುಕಿ ಸ್ನಾನ ಮಾಡಾಕತ್ತಿತ್ತು, ವಯಸ್ಸಾದ ಮುದುಕಿ. ಅಲ್ಲೊಬ್ಬವ ಬೂಟು, ಕೋಟು, ಹ್ಯಾಟು, ಟೈ ಏನೆಲ್ಲ ಹಾಕೊಂಡು ಟಾಪ್ ಟಿಪ್ನಲ್ಲಿ ಒಬ್ಬ ಮನುಷ್ಯ ವಿಹಾರಕ್ಕೆ ಹೊಂಟಿದ್ದ, ವಾಕಿಂಗ್ ಹೊರಟಿದ್ದ. ಆ ವಾಕಿಂಗ್ ಹೋಗುವಂತಹ ಮನುಷ್ಯ ಆ ಇಳಿಹೊತ್ತಿನೊಳಗೆ ಸ್ನಾನ ಮಾಡುವ ಅಜ್ಜಿಯನ್ನ ನೋಡ್ತಾನೆ, ಮುದುಕಿಯನ್ನ ನೋಡ್ತಾನೆ. ಆ ಮುದುಕಿ ಸ್ನಾನ ಮಾಡಬೇಕಾದ್ರೆ ಹೆಂಗ ಸ್ನಾನ ಮಾಡಕತ್ತಿತ್ತು? ಅದಕ್ಕೆ ಒಂದೇ ಸೀರೆ ಇತ್ತು, ಒಂದೇ ಸೀರೆ ಇತ್ತು. ಆ ಸೀರೆಯನ್ನ ಅರ್ಧ ಉಟ್ಕೊಂಡಾಳ, ಅರ್ಧ ತೊಳಿತಾ ಇದ್ದಾಳೆ. ಅರ್ಧ ಉಟ್ಕೊಂಡು ಅರ್ಧ ತೊಳೆದ್ಲು. ಅದನ್ನ ಹಿಂಗೆ ಗಾಳಿಗೆ ಆರಿಸಿಗೋ ಅಂತ ನಿಂತುಕೊಂಡ್ಲು. ಗಾಳಿಗೆ ಆರಿಸಿಗೋ ಅಂತ ನಿಂತ್ಕೊಂಡ್ಲು. ಯಾವಾಗ ಆ ಸೀರೆ ಆರಿತೋ ಅವಾಗ ಏನು ಮಾಡಿದ್ಲ ಅಂತಂದ್ರೆ ಅದನ್ನು ಉಟ್ಕೊಂಡಿದ್ದೇನಿತ್ತಲ್ಲ ಅದನ್ನು ತೊಳೆಯಲಿಕ್ಕೆ ಪ್ರಾರಂಭ ಮಾಡಿದ್ಲು. ಆ ಬಹಳ ಕಿಮ್ಮತ್ತಿನ ಬಟ್ಟೆಗಳನ್ನ ಹಾಕಿರ್ತಕ್ಕಂತಹ ವ್ಯಕ್ತಿಗೆ ಏನಿದು ಆಶ್ಚರ್ಯ ಅಂತ ಅನಿಸಿ ಇನ್ನಷ್ಟು ನೋಡ್ಬೇಕು ಅಂತ ನೋಡ್ದ. ಅದನ್ನು ಕೂಡ ಆರಿಸಿಕೊಂಡು ಕೈಕಾಲು ಮುಖ ಎಲ್ಲ ಸ್ವಚ್ಛಗೆ ತೊಳ್ಕೊಂಡು ಹೊರಟ್ಲು.
ಆ ಅಜ್ಜಿ ಹತ್ರ ಬಂದ ಆ ಮನುಷ್ಯ, ಅಮ್ಮ ಹೀಗ್ಯಾಕೆ ಮಾಡಿದಿ ನೀನು ಅಂತ ಕೇಳಿದಾಗ, ನನಗಿರೋದೇ ಒಂದು ಸೀರೆ ರೀ, ಮತ್ತೊಂದು ಸೀರೆ ಇಲ್ಲ. ಆ ಸೀರೆ ಇಲ್ಲದ ಕಾರಣ ನಾನೇನು ಮಾಡಿದ್ದೀನಿ ಅಂತಂದ್ರೆ ಅದನ್ನ ತೊಳೆಯೋದು, ಅರ್ಧ ಉಟ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಾ ಇದ್ದೀನಿ. ನನಗಷ್ಟು ಬಡತನ ಇದೆ. ಈ ಮಾತನ್ನ ಹೇಳಿದ ಕೂಡ್ಲೇನೆ ಆ ಮನುಷ್ಯ ಅಂದ, ನನ್ನ ದೇಶದಲ್ಲಿ ಇಷ್ಟೊಂದು ಬಡತನ ತುಂಬಿ ತುಳುಕ್ತೈತಿ ಅಂತಂದ್ರೆ ನಾನಿಷ್ಟು ಕಿಮ್ಮತ್ತಿನ ಬಟ್ಟೆಯನ್ನು ಹಾಕ್ಕೊಂಡು ಉಪಯೋಗ ಇಲ್ಲ ಅಂತ ಹೇಳಿ ಆ coat, pant, tie, hat, boot ಎಲ್ಲದನ್ನು ಬಿಚ್ಚಿ ಹಾಕಿ ಒಂದು ಲಂಡ ಪಂಜೆ ಹಾಕೊಂಡ. ಅವನೇ ಮಹಾತ್ಮ ಗಾಂಧಿ. ಗಾಂಧಿ ವಕೀಲನಾಗಿ ದೊಡ್ಡ ದೊಡ್ಡ ಕಿಮ್ಮತ್ತಿನ ಕೋಟುಗಳನ್ನು ಹಾಕೊಂಡು ಅಡ್ಡಾಡುವಂತವ ಯಾವ ಕಾರಣಕ್ಕಾಗಿ ಅವನ್ನೆಲ್ಲ ತೆಗೆದು ಹಾಕಿದ? ಒಂದು ಮುದುಕಿ ಬಡತನದ ಪರಿಸ್ಥಿತಿ, ಆ ಮುದುಕಿಯ ಬಡತನದ ಪರಿಸ್ಥಿತಿಯನ್ನು ನೋಡಿದ ಪರಿಣಾಮ, ನಾನು ಬಟ್ಟೆ ಉಡಬಾರ್ದು ಇನ್ಮೇಲೆ, ಇಷ್ಟು ಕಿಮ್ಮತ್ತಿನ ಬಟ್ಟೆಯನ್ನು ಹಾಕೋಬಾರ್ದು, ನನ್ನ ದೇಶದಲ್ಲಿ ಒಂದು ಸೀರೆಗೂ ಗತಿ ಇರದೇ ಇರುವಂತಹ ಬಡವರದಾರಪ್ಪ ಅಂತಂದ್ರೆ ನಾನು ಉಡಬಾರ್ದು ಅನ್ನುವಂತಹ ತೀರ್ಮಾನವನ್ನು ಮಾಡಿದ. ನಾವು ಜೀವನದೊಳಗೆ ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ, ಏನು ಬರ್ತೈತಿ ಅದನ್ನೊಂದು ಸ್ವಲ್ಪ ಮನಸ್ಸಿನ ಮೇಲೆ ಪರಿಣಾಮ ಮಾಡಿಕೊಳ್ಳುವಂಗ ಆಗ್ಬೇಕು. ನಾವು ಹಂಗ ಗಳಿಸಿಕೊಂತ ಗಳಿಸಿಕೊಂತ ದುಂಡಿಟ್ಕೊಂತ ದುಂಡಿಗಿಟ್ಕೊಂತ ಹೊಂಟಿವಿ. ಏನು ಮಾಡಕ್ ಹತ್ತೀವಿ ಅನ್ನೋದ ಗೊತ್ತಿಲ್ಲ, ಏನ್ ಮಾಡಕ್ ಹತ್ತೀವಿ ಅನ್ನೋದ ಗೊತ್ತಿಲ್ಲ. ಬರೇ ದುಂಡಿಗೆ ಇಡುದ ಇಡುದ, ಕೂಡಿಸಿ ಇಡುದ ಇಡುದ, ತ್ಯಾಗ ಇಲ್ಲ, ವೈರಾಗ್ಯ ಇಲ್ಲ. ಎಷ್ಟರ ಮೆಟ್ಟಿಗೆ ನಾವು ಉಳ್ಸಾಕ್ ಹತ್ತೀವ್ರಿ? ಒಬ್ಬವ ಒಂದು ತಿಂಗಳು ಮಾಡ್ತಿದ್ನಂತ ಒಂದು ಊದಿನ ಕಡ್ಡಿನ, ಏನ ಒಂದು ತಿಂಗಳ ಬೆಳಗೋದು ಆರಿಸೋದು, ಮತ್ತೆ ಪೂಜೆ ಟೈಮ್ನೇ ಬೆಳಗೋದು ಆರಿಸೋದು, ಅದನ್ನೇ ಕೂರಿಸ್ಬೇಕು ಅನ್ನೋ ಅಷ್ಟರ ಮೆಟ್ಟಿಗೆ. ದೀಪ ಹಚ್ಚಿ ಪೂಜೆ ಮಾಡ್ತಿದ್ದ. ದೀಪ ಹಚ್ಚಿ ಪೂಜೆ ಮಾಡೋದು, ಪೂಜೆ ಮುಗಿದ ಕೂಡಲೇ ದೀಪ ಆರಿಸೋದು, ಊದಿನ ಕಡ್ಡಿ ಆರಿಸೋದು, ದೀಪ ಆರಿಸೋದು. ಹಿಂಗ ಮಾಡುವಂತಹ ವ್ಯಕ್ತಿ ಒಂದು ದಿವಸ ಪೂಜಾ ಮಾಡಿ ದೀಪ ಆರಿಸೋದು ನೆನಪು ಹಾರಿ ಹೋಗ್ಯಾನ. ಮುದ್ದೆ ಬ್ಯಾಳಕ್ ಹೋಗ್ಬೇಕಾದ್ರೆ ಅವ ಎಂದೂ ಕೂಡ ಬಸ್ಸಿಗೆ ಹೋಗಿದ್ದಿಲ್ಲಂತ, ನಡ್ಕೊಂತನ ಹೋಗ, ಒಂದ್ ತಾಸು ಮೊದಲು ಬಿಟ್ರೆ ಆಕೈತಾಳಂತೇಳಿ ನಡ್ಕೋಂತ ಹೊಂಟಾನ. 10 ಕಿಲೋಮೀಟರ್ ಹೋದ ಮೇಲೆ ನೆನಪಾಗೈತೆ, ಅಯ್ಯೋ ದೀಪನ ಆರಿಸಿ ಬಂದಿಲ್ಲ, ದೀಪನ ಆರಿಸಿ ಬಂದಿಲ್ಲ ಅಂತ ಯಾವಾಗ ನೆನಪಾಯ್ತೋ ಮರಳಿ ಬಂದಾನ ನೋಡ್ರು. ಹೊಳ್ಳಿ ಊರಿಗೆ ಹೋಗುದು ಬಿಟ್ಟು 10 ಕಿಲೋಮೀಟರ್ ಹೋಗಿ ಹೊಳ್ಳಿ ಬಂದಾನ. ಓಡ್ಕೊಂತ ಓಡ್ಕೊಂತ ಬಂದು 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 ತೇಕಾಕತ್ತಿದ್ದ. ಹೆಂಡತಿ ಅಂದ್ಲು, ಯಾಕ್ರಿ ಯಾಕೆ ಓಡಿ ಬಂದಿರಲ್ಲ? ಏ ಹುಚ್ಚಿ ಸರಿ, ಮೊದಲು ಅಲ್ಲಿ ಎದಕ್ಕೆ ಹೊಂಟಿರಿ ಹೇಳ್ರಿ ಹೇಳ್ರಿ. ಇವತ್ತು ದೀಪನ ಆರಿಸಿಲ್ಲ ನಾನು. ಪೂಜೆ ಆದ್ಮೇಲೆ ಹಂಗ ಹೋಗಿನಿ, 10 ಕಿಲೋಮೀಟರ್ ಹೋದ್ಮೇಲೆ ನೆನಪಾಗೈತಿ. ದೊಡ್ಡ ಶಾನೆ ಅದ ಹೇಳ. 10 ಕಿಲೋಮೀಟರ್ ಹೋಗಿ 10 ಕಿಲೋಮೀಟರ್ ಬಂದೆಲ್ಲ, ಅವು ಕಾಲನು ಎಷ್ಟು ಸಾಪಾಗಿರ್ತಾವ ಅವನ್ನರ ವಿಚಾರ ಮಾಡಿದೇನು? ಆಕೆ ಎಷ್ಟು ಮುಂದುವರ್ದಕ್ಕಿದ್ದಾಳೆ. 10 ಕಿಲೋಮೀಟರ್ ಹೋಗಿ 10 ಕಿಲೋಮೀಟರ್ ಬಂದೆಲ್ಲ, ಅವು ಎಷ್ಟು ಸಾಪಾದವು ಕಾಲನ್ನು ಒಂದು ಲಾಯ್ಕೆ, ಅವು ಸಾಪ ಆಗ್ಬಾರ್ದು ನೋವಕ್ಕೆ ಹಾಕಿದಾಳೆ. ಇವನು ಹೆಂಡ್ತಿಲ್ಲ ಆಕೆ. ಅವ ಅಂದ, ಅಷ್ಟು ದಡ್ಡನ ಮಾಡಿ ಏನ್ ನಾನು ಹೊಳ್ಳಿ ಬರೋ ಮುಂದೆ ಕಿಸೆದಾಗ ಇಟ್ಕೊಂಡು ಬಂದೀನಿ ನೋಡು ಅಂತೇಳಿ ತೋರಿಸಿದ್ನಂತ. ಎದ್ರ ಸಲುವಾಗಿದೆಯಲ್ಲ? ಯಾವುದನ್ನ ಕಟ್ಕೊಂಡು ಹೋಗೋರದೀವಿ ನಾವು, ಯಾವುದನ್ನೂ ಕೂಡ ಕಟ್ಕೊಂಡು ಹೋಗುವುದಿಲ್ಲ, ಎಲ್ಲದನ್ನೂ ಇಲ್ಲೇ ಬಿಟ್ಟು ಹೋಗ್ತೇವೆ. ಹಾಗಾಗಿ ಜೀವನದಲ್ಲಿ ಖುಷಿಯಾಗಿರೋಣ. ಅತಿಯಾದ ಮೋಹ, ಈ ಎಲ್ಲ ವಸ್ತುಗಳು ನನ್ನೊಂದಿಗೆ ಬರ್ತಾವನ್ನುವಂತಹದ್ದರ ಇದ್ರೊಳಗ ಗುಂಗಿನೊಳಗ ನಾವು ಜೀವನವನ್ನ ದುಃಖಕ್ಕೀಡು ಮಾಡಿಕೊಳ್ಳೋದು ಬೇಡ. ಒಂದಿಷ್ಟು ವೈರಾಗ್ಯದ ಭಾವನೆಗಳನ್ನು ತಾಳೋಣ. ಹೆಂಡತಿ ಜೋಡಿ ಇರ್ರಿ, ಮಕ್ಕಳ ಜೋಡಿ ಇರ್ರಿ, ಅಣ್ಣ ತಮ್ಮಂದಿರ ಜೋಡಿ ಇರ್ರಿ, ಎಲ್ಲ ಇರ್ರಿ. ಅತಿಯಾದ ಮೋಹವನ್ನು ಹಚ್ಚಿಕೊಂಡು ದುಃಖ ಅನುಭವಿಸ್ಬೇಡ್ರಿ. ಯಾವುದನ್ನೂ ನಾವು ಒಯ್ಯೋದಿಲ್ಲಪ್ಪ, ಎಲ್ಲದನ್ನೂ ಇಲ್ಲೇ ಬಿಟ್ಟು ಹೋಗೋರದೀವಿ ಅನ್ನುವಂತಹ ಭಾವನಾದೊಳಗೆ ನೀವು ಬರಬೇಕು. ಎಂದೂ ಹೋಟೆಲಿಗೆ ಹೋಗ್ಲಾರ್ದ ಒಬ್ಬ ಹೋಟೆಲಿಗೆ ಹೋದ. ಎಂದೂ ಹೋಟೆಲ್ಗೆ ಹೋಗ್ಲಾರ್ದವ ಮೊದಲನೇ ಸಾರೆ ಹೋಟೆಲ್ಗೆ ಹೋಗ್ಯಾನ. ಹೋಟೆಲ್ಗೆ ಹೋದ ಕೂಡಲೇ ಇಲ್ಲಿ ಏನೇನು ತಿನ್ನಕ್ಕೆ ಸಿಗ್ತೈತ್ರಿ ಅಂದ. ಅವ್ರೊಂದು ಲಿಸ್ಟ್ ಇಟ್ರು, ಮೆನು ಇಟ್ರು. ಅದನ್ನೆಲ್ಲ ನೋಡ್ದ. ಇದೆಲ್ಲ ಹೆಂಗ್ರಿ ಅಂದ. ಅವ ಹೇಳ್ದ, 20 ರೂಪಾಯಿಗೆ ಒಂದು ಪ್ಲೇಟ್ ಉಪ್ಪಿಟ್ಟು, 40 ರೂಪಾಯಿಗೆ ಒಂದು ಪ್ಲೇಟ್ ಇಡ್ಲಿ, 30 ರೂಪಾಯಿಗೆ ಒಂದು ಪ್ಲೇಟ್ ದೋಸೆ, 20 ರೂಪಾಯಿಗೆ ಒಂದು ಪ್ಲೇಟ್ ಶಿರಾ, ಓಷ್ಟು ತನ್ನ ಹತ್ರ ಏನದಾವ ಎಲ್ಲ ಹೇಳ್ದ. ಎಲ್ಲ ಒಂದೊಂದು ಪ್ಲೇಟ್ ತಂದಿಟ್ಬಿಡ್ರಿ. ಒಳ್ಳೆ ದುಡಿಯೋ ಮನುಷ್ಯ ಅವ. ಎಲ್ಲದನ್ನು ತರಿಸಿ ಹೋಟೆಲ್ನ್ಯಾಗ ಇಟ್ರು ತಿನ್ನಾಕ. ಓಷ್ಟು ತಿಂದ, ಎಷ್ಟು ತಂದಿಟ್ಟಿದ್ದ ಅವ ಅಷ್ಟು ತಿಂದ. ತಿನ್ನೋದು ಮುಗಿದ ಮೇಲೆ ಅವು ಏನು ಚೀಲ ತಗೊಂಡು ಬಂದಿದ್ನಲ್ಲ ಹೋಟೆಲ್ಗೆ ಹೋಗ್ಬೇಕಾದ್ರೆ, ಅಷ್ಟು ಪ್ಲೇಟು, ಚಮಚೆ, ಬಟ್ಲ ಅವ ಏನು ಇಟ್ಟಿದ್ನಲ್ಲ ಅವು ಎಲ್ಲ ತನ್ನ ಚೀಲದಾಗ ಹಾಕೊಳಕತ್ತಾನ. ಅವ ಸಪ್ಲೈಯರ್ ಬಂದ, ಸರ್ ಸರ್ ಏನ್ ಮಾಡಕತ್ತೀರಿ ನೀವು? ಅಲ್ಪ ನೀನೇ ಹೇಳಿ ಅಲ್ಲ 20 ರೂಪಾಯಿಗೆ ಒಂದು ಪ್ಲೇಟು, 40 ರೂಪಾಯಿಗೆ ಒಂದು ಪ್ಲೇಟು ಅಂದ್ರೆ ಇವ ಏನ್ ತಿಳ್ಕೊಂಡಾನ ಗೊತ್ತನ್ರಿ? ಆ ಪ್ಲೇಟು ಆ ಉಪ್ಪಿಟ್ಟು, ಆ ಪ್ಲೇಟು ಆ ಶಿರಾ, ಆ ಪ್ಲೇಟು ಆ ದೋಸೆ, ಹೊಟ್ಟೆ ತುಂಬ ಇದು ಆತು, ಮಣಿ ತುಂಬ ಪ್ಲೇಟ್ ಅವು ಚಮಚ ಹಾಕವ ಅಂತ ತಿಳ್ಕೊಂಡ ನೀವ. ಏ ಮಹಾನುಭಾವ, ಅವು ಕೇವಲ ಹೇಳಾಕಷ್ಟ, ಅದ್ರಾಗ ಏನ್ ಇರ್ತೈತಲ್ಲ ಪ್ಲೇಟ್ನ್ಯಾಗ ಅದಷ್ಟ ನಿಂದ ಹೊರತಾಗಿ ಪ್ಲೇಟ್ ನಿಂದ ಅಲ್ಲ ಅಂತ ಹೇಳಿದ್ನಂತವ. ಹಿಂಗನ್ರಿ ಅವ.
ತಮಗಿದನ್ನು ಹೇಳುವ ಉದ್ದೇಶ ಏನು ಅಂತಂದ್ರೆ, ಇಷ್ಟು ತಲೆಯಾಗಿ ಇಟ್ಕೊಳ್ರಿ. ಈ ಭೂಮಿ ಅನ್ನುವಂತಹ ಒಂದು ಪ್ಲೇಟ್ ಐತಲ್ಲ, ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ. ಇದ್ರೊಳಗೇನು ಉಣ್ಣಾಕ್ ಸಿಗ್ತೈತಲ್ಲ ಅದಷ್ಟ ನಮ್ದೇ ಹೊರತಾಗಿ ಉಳಿದಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಹೋಟೆಲ್ನೊಳಗೆ ತಿಂದು ಹೋಗ್ಲಿಕ್ಕೆ ಅಧಿಕಾರ ಐತೆ ಹೊರತಾಗಿ ಎಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ ಹೆಂಗೆ ಅಧಿಕಾರ ಇಲ್ಲಲ್ಲ. ಈ ಪರಮಾತ್ಮನ ಹೋಟೆಲ್ನೊಳಗೆ ತಿನ್ನಾಕ್ ಬಂದಿವೆ ಹೊರತಾಗಿ ಇಲ್ಲದನ್ನ ದುಃಖ ಅನುಭವಿಸಿ ಹೋಗ್ಲಿಕ್ಕೆ ನಾವು ಬಂದಿಲ್ಲ. ಆ ರೀತಿ ಮಾಡೋಣ ಅಂತ ಹೇಳಿ ಮಹಾಮಂಗಳ.